ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಾಜ್ಯದ ಗಡಿ ಭಾಗವಾದ ಆಳಂದ್ ತಾಲೂಕಿನ ಕಿಣಿ ಅಬ್ಬಸ್ ಗ್ರಾಮದ ಶಿರೂರ ಮನೆತನದಲ್ಲಿ ಹುಟ್ಟಿ ತನ್ನ ಎಲ್ಲ ವಿದ್ಯಾಭ್ಯಾಸಗಳು ಕೂಡ ಗ್ರಾಮೀಣ ಭಾಗದಲ್ಲಿ ಮುಗಿಸಿಕೊಂಡು, ಕೆಲಸವಿಲ್ಲದ ಕಾರಣ ಕೆಲಸಕ್ಕಾಗಿ ಬೆಂಗಳೂರಿನತ್ತ ಪ್ರಯಾಣ ಮಾಡಿದ ಅಂದು ಇಂದು ಬಂದಂಥ ನೂರಾರು ಯುವಕರಿಗೆ, ವಿದ್ಯಾವಂತ ಯುವಕರಿಗೆ ಬೆಂಗಳೂರಿನಲ್ಲಿ ಕೆಲಸ ಕೊಡುವಲ್ಲಿ ಯಶಸ್ವಿಯಾದಂಥ ಒಂದು ಕತೆ. ಅಂದು ಕೆಲಸಕ್ಕಾಗಿ ಹೋದಂಥ ನಾಗೇಂದ್ರ ಶಿರೂರಿಯವರು ಇಂದು ಡಾಕ್ಟರ್ ನಾಗೇಂದ್ರಪ್ಪ ಶಿರೂರಿಯಾಗಿ ಸಾಮಾಜಿಕ ಕಳಕಳಿಯೊಂದಿಗೆ ತನ್ನದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಆಸ್ಪತ್ರೆ, ಶಾಲೆ, ಅನಾಥಾಶ್ರಮ, ವೃದ್ಧಾಶ್ರಮಗಳು ಕೂಡ ಸ್ಥಾಪನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಬೆಂಗಳೂರಿನ ಮೈಲಸಂದ್ರ ಜನರ ಅಚ್ಚುಮೆಚ್ಚಿಗೆ ಪಾತ್ರರಾದಂಥ ಡಾಕ್ಟರ್ ನಾಗೇಂದ್ರಪ್ಪ ಶಿರೂರ್ ಅವರ ಶಾಲಾ ವಾರ್ಷಿಕೋತ್ಸವದ ಸಮಾರಂಭ.
ತಾಯಿ ನಂಗೆ ಯಾವ ತರ ಪ್ರೋತ್ಸಾಹ ಮಾಡಿ ಇಲ್ಲಿ ತಂದಿದ್ದಾರೆ ಅನ್ನೋದು ನಾನು ಅದಕ್ಕೆ ಮಾತು ಮುಗಿಸ್ತೀನಿ. ಅದೇ ತರ ನೀವು ಕೂಡ ನಿಮ್ಮ ಮಕ್ಕಳನ್ನ ಎನ್ಕರೇಜ್ ಮಾಡಿಸ್ಬೇಕು, ಪ್ರೋತ್ಸಾಹ ಮಾಡಬೇಕು ಅಂತ ಹೇಳ್ತೀನಿ. ನಾನು ಚಿಕ್ಕವನಿದ್ದಾಗ ನಮ್ಮ ತಂದೆ ತಾಯಿ ಏನ್ ಹೇಳ್ತಿದ್ರು ನನಗೆ ಅಂದ್ರೆ, ನಮ್ದು ತುಂಬಾ ಕಡು ಬಡತನ ಇತ್ತು. ನಮ್ಮ ತಂದೆ ತಾಯಿ ಏನ್ ಹೇಳ್ತಿದ್ರು ನನಗೆ ಅಂದ್ರೆ, ನಾವು ತುಂಬಾ ಬಡತನ ಇದ್ದು, ನೀನು ದೊಡ್ಡವನಾಗ್ಬಿಟ್ಟು ನನ್ನ ಕೈಯಿಂದ ಜಾಸ್ತಿ ಓದ್ಸೋಕ್ಕಾಗಲ್ಲ, ನೀನು ಚೆನ್ನಾಗಿ ಓದಿ ಶಿಕ್ಷಕನಾಗು. ಯಾಕೆ ಶಿಕ್ಷಕನಾಗಬೇಕು ನಾನಂದ್ರೆ, ಬಡ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡು, ಬಡ ಮಕ್ಕಳನ್ನ ಕೂಲಿ ಕಾರ್ಮಿಕರಾಗಬಾರ್ದು ಅನ್ನೋದು ನನ್ನ ತಂದೆ ತಾಯಿ ಆಸೆ ಇತ್ತು. ನಾನು ಮುಂದೆ ನಮ್ಮ ತಂದೆ ತಾಯಿ ಹೇಳ್ಬಿಟ್ಟ ತರ ನಾನು ಚೆನ್ನಾಗಿ ಓದಿ ನಾನು ಡಾಕ್ಟರ್ ಆಗ್ಬಿಟ್ಟೆ. ಆಮೇಲೆ ನನಗೆ ಗೊತ್ತಾಯ್ತು, ನಮ್ಮ ತಂದೆ ತಾಯಿ ಆಸೆ ನನಗೆ ಈಡೇರ್ಸಕ್ಕಾಗಿಲ್ಲ ಅಂತ. ನಾನು ಶಾಲೆ ಮಾಡಿ ಬಡ ಮಕ್ಕಳನ್ನ ಅತಿ ಕಡಿಮೆ ರೇಟಲ್ಲಿ, ಬೇರೆ ಸ್ಕೂಲ್ ಕಂಪೇರ್ ಮಾಡಿದ್ರೆ ನಾನು ಅಲ್ಲಿ ವ್ಯಾನ್ ಫೀಸ್ ತರ ನನ್ನ ಮಕ್ಕಳನ್ನ ತಗೊಂಡು ಪ್ರತಿ ವರ್ಷ 25,000ದಿಂದ ಓದಿಸ್ತಾ ಇದ್ದೀನಿ. ಮತ್ತೆ ನಾನು ಸ್ಕೂಲ್ ಮಾಡಿದ್ಮೇಲೆ ನಮ್ಮ ತಂದೆ ತಾಯಿ ನನಗೆ ಹೇಳಿರೋದು, ನೀನು ಬಡವ್ರ ಮಕ್ಕಳಿಗೆ ಓದಿಸು ಅಂತ, ನಾನು ಓದು ಶಿಕ್ಷಕನಾಗು ಅಂದ್ರೆ ನೀನು ಬಡ ಮಕ್ಕಳಿಗೆ ಓದಿಸ್ತಾ ಇದೀಯ ಅಂತ ಈ ಮಾತು ನನಗೆ 100 ಸಲ ಹೇಳಿದಾರ. ಅದೇ ತರ ನಾನು ಯಾರು ಎಕನಾಮಿಕಲಿ ಪುವರ್ ಇದ್ದಾರೋ, ಯಾರು ಅನಾಥ ಸಿಂಗಲ್ ಪೇರೆಂಟ್ಸ್, ಯಾರು ಪೇರೆಂಟ್ಸ್ ಇಲ್ಲೋ, ನೆಕ್ಸ್ಟ್ ಬರುವ ವರ್ಷ, ಇವಾಗ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಮುಂದಿನ ಬರುವ ವರ್ಷದಲ್ಲಿ ನಾನು ಊಟ, ವಸತಿ ಇರೋದೆಲ್ಲ ನಂದೇ. ಆ ಮಗು ಎಲ್ಲಿವರೆಗೆ ಓದುತ್ತೋ ನನ್ನ ಕೈಯಿಂದ ಹಾಕಿ ನಾನು ಓದಿಸ್ತೀನಿ.